ನಮಸ್ಕಾರ.
ಹೇಳಿ ಸರ್, ನಮಸ್ಕಾರ.
ಸರ್, ಇವತ್ತು ಮುಳಬಾಗಿಲು ತಾಲೂಕು ಜನತೆಗೆ ತಾವು ಹೇಳ್ದಂಗೆ ಇವತ್ತು ಶುಭಾರಂಭ ಮಾಡಿದ್ದೀರಾ.
ಹೌದು.
Bombay holsel Mart ಅಲ್ಲಿ ಇವತ್ತು ಅಧಿಕೃತವಾಗಿ ಓಪನ್ ಆಗಿದೆ.
ಹೌದು ಸರ್.
ಕಸ್ಟಮರ್ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತದೆ ಸರ್?
ಸರ್, ಕಸ್ಟಮರ್ ರೆಸ್ಪಾನ್ಸ್ ಪರವಾಗಿಲ್ಲ, ಚೆನ್ನಾಗಿನೇ ಇದೆ. ಆಫರ್ ನಾವು ಹೇಳಿದ್ದಂಗೆ ಕೊಡ್ತಾ ಇದೀವಿ. ಸಾವಿರ ರೂಪಾಯಿ ತಗೊಂಡ್ರೆ ಒಂದ್ ರೂಪಾಯಿ ಪೆಟ್ಟಿಕೋಟು, ಮತ್ತೆ ಎರಡ್ ಸಾವಿರ ರೂಪಾಯಿ ತಗೊಂಡ್ರೆ ಎರಡು ರೂಪಾಯಿಗೆ ಒಂದು ಸೆಮಿ ಸೀರೆ ಕೊಡ್ತಾ ಇದೀವಿ ಸರ್. ಬೇಕಂತ ಹೊರಗಡೆನೆ ಒಂದು ಕೌಂಟರ್ ಮಾಡಿಸಿದೀವಿ. ಇಲ್ಲಿ ಸಾವಿರ ರೂಪಾಯಿ ಬಿಲ್ ಮಾಡಿಸ್ಬಿಟ್ಟು ಅಲ್ಲಿ ಬಿಲ್ ತೋರಿಸಿದ್ರೆ ನಿಮ್ಗೆ ಒಂದ್ ರೂಪಾಯಿಗೆ ಒಂದು ಪೆಟ್ಟಿಕೋಟ್ ಕೊಡ್ತಾರೆ. ಎರಡ್ ಸಾವಿರ ರೂಪಾಯಿ ತಗೊಂಡವಾಗ ಅಲ್ಲಿ ಎರಡು ರೂಪಾಯಿ ಕೊಟ್ರೆ ನಿಮ್ಗೊಂದು ಸೀರೆ ಕೊಡ್ತಾರೆ ಸರ್.
ಸರ್, ಮುಳಬಾಗಿಲು ತಾಲೂಕು ಅಂದ್ಕೊಳ್ಳೆ ತುಂಬಾ ಬಟ್ಟೆ ಪ್ರಿಯರು ಜಾಸ್ತಿ.
ಓಕೆ.
ಈಗ ಹಬ್ಬಗಳ ಸೀಸನ್ ಬೇರೆ ಶುರು ಆಗ್ತಿದೆ.
ಓಕೆ.
ನೂಕು ನುಗ್ಲು ಜಾಸ್ತಿ ಆಗ್ಬೋದು. ಸ್ಟಾಕ್ ಎಲ್ಲ ಯಾವ ರೀತಿ ಮೇಂಟೈನ್?
ಸರ್, ಸ್ಟಾಕ್ ಅಂತೂ ಸಿಕ್ಕಾಪಟ್ಟೆ ಇದೆ ಸರ್, ಏನು ತಲೆ ಕೆಡಿಸ್ಕೊಳಂಗಿಲ್ಲ. ಆಫರ್ ಮಾತ್ರ ಇವತ್ತು ಮತ್ತೆ ನಾಳೆ ಎರಡು ದಿನ ಮಾತ್ರ ಇರುತ್ತೆ. ಅದನ್ನ ಮಿಸ್ ಮಾಡಬೇಡಿ, ಎಲ್ಲರೂ ಖಂಡಿತ ಯೂಸ್ ಮಾಡ್ಕೊಳ್ಳಿ. ಹೇಳಿದ್ದಂಗೆ ಕೊಡ್ತಾ ಇದೀವಿ. ಯಾರು ಎಷ್ಟು ಜನ ಬಂದ್ರು ಅಷ್ಟು ಜನಕ್ಕೆ ಕೊಡ್ತಾ ಇದೀವಿ ಸರ್ ಹಂಗೆ.
ಕಸ್ಟಮರ್ ಈಗ ಯಾರಿಗಾದ್ರೂ ತಗೊಂಡಿರೋರು ಯಾರು?
ಸರ್, ಈಗ ನೋಡಿ, ಇವಾಗ ಇವರು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ತಗೊಂಡಿದ್ದಾರೆ. ಇವರಿಗೆ ಒಂದು ಬಿಲ್ ಕೊಟ್ರೆ ಅಲ್ಲಿ ಆಚೆ ಒಂದ್ ರೂಪಾಯಿಗೆ ಒಂದು ಪೆಟ್ಟಿಕೋಟ್ ಕೊಡ್ತಾರೆ. ಹೌದು.
ಕಸ್ಟಮರ್ ನಾವು ತೋರಿಸ್ಬೋದಾ?
ಹಾ, ತೋರಿಸ್ಬೋದು ಅಕ್ಕ. ಇನ್ನೂರ ಇಪ್ಪತ್ತು ರೂಪಾಯಿ ತಗೊಂಡಿದ್ದೀರಾ, ರೂಪಾಯಿಗೆ ಒಂದು ಪೆಟ್ಟಿಕೋಟ್ ಕೊಡ್ತಾರೆ ಅಕ್ಕ, ತಗೊಳ್ಳಿ. ಅಕ್ಕ, ಹೆಂಗಿದೆ ಬಟ್ಟೆಗಳು? ಹೆಂಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಹೇಳ್ಬಿಡಿ ಅಕ್ಕ ಹಂಗೆ ಅವ್ರಿಗೆ.
ಬಟ್ಟೆ ಕ್ವಾಲಿಟಿ ಹೇಗಿದೆ?
ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಅವರು ಆಫರ್ ಹೇಳ್ದಂಗೆ ಏನಾದ್ರು ಕೊಟ್ಟಿದ್ದಾರೆ ಕೊಡ್ತಾ ಇದ್ದಾರಾ?
ಹಾ, ಕೊಡ್ತಾ ಇದ್ದಾರೆ, ಸ್ಲಿಪ್ ಕೊಟ್ಟಿದ್ದಾರೆ, ಕೊಟ್ಟಲ್ಲ.
ಹೇಗೆ ಅನಿಸ್ತದೆ ಮೇಡಮ್ ನಿಮ್ಮ ಇಲ್ಲಿ ಪರ್ಚೇಸ್ ಮಾಡೋಲ್ಲ ಬಾಂಬೆ ಹೋಲ್ಸೇಲ್ ಮಾರ್ಕೆಟ್ ಮಾರ್ಕೆಟಲ್ಲಿ ಬಟ್ಟೆ ಕ್ವಾಲಿಟಿ, ಕಲರ್ಸು, ಸೆಲೆಕ್ಷನ್ಸ್ ಯಾವ ರೀತಿ ಅನಿಸ್ತದೆ?
ಎಲ್ಲ ಚೆನ್ನಾಗಿದೆ, ಎಲ್ಲ ಇಷ್ಟ ಆಗ್ತದೆ.
ಆ, ಬೇರೆ ಹೋಟೆಲ್ಗಿಂತ ಇದರಲ್ಲಿ ಏನಾದ್ರು ಡಿಫ್ರೆಂಟ್ ಅನಿಸುತ್ತಾ ನಿಮಗೆ?
ಹ್ಮ್, ಡಿಫ್ರೆಂಟ್.
ಆ, ಯಾವ ರೀತಿ ಮೇಡಮ್?
ಕೊಟ್ಟಿದ್ದಾರಲ್ಲ.
ಪರ್ಚೇಸ್ ಕಸ್ಟಮರ್ ಸಾವಿರ ರೂಪಾಯಿ ಪರ್ಚೇಸ್ ಮಾಡಿದ್ದಾರೆ. ಅದರಿಂದ ಆಫರ್ ಕೊಡ್ತಾ ಇದೀವಿ, ಪೆಟ್ಟಿಕೋಟು ಒಂದು ರೂಪಾಯಿ ತಗೊಂಡ್ರೆ ಎರಡು ರೂಪಾಯಿ ಒಂದು ಸ್ಯಾರಿ.
ಬಂದಿರಾ?
ಹೌದು ಸರ್.
Bombay holsel Mart ಅಲ್ಲಿ ಹೇಗಿದೆ ಬಟ್ಟೆ?
ಚೆನ್ನಾಗಿ ಚೆನ್ನಾಗಿದೆ.
ಚೆನ್ನಾಗಿದೆ, ಇಷ್ಟ ಆಯ್ತಾ?
ಇಷ್ಟನೇ.
ಎಷ್ಟು ಪರ್ಚೇಸ್ ಮಾಡಿದ್ರಿ?
ಎಷ್ಟು ಎಷ್ಟಾಯ್ತು ಬಿಲ್ಲು?
ಸರ್, ನಿಮ್ಗೆ ಸಾವಿರದ ಇನ್ನೂರ ಐವತ್ತು ಸರ್.
ಸಾವಿರದ ಇನ್ನೂರ ಐವತ್ತು ರೂಪಾಯಿ.
ಸಾವಿರದ ಇನ್ನೂರ ಐವತ್ತು ರೂಪಾಯಿ ಪರ್ಚೇಸ್ ಮಾಡಿಲ್ಲ?
ಹಾ.
ಆಫರ್ ಸಿಗ್ತಾ ಇದೆಯಾ?
ಹಾಂ, ಆಫರ್ ಕೊಡ್ತಾ ಇದ್ದಾರೆ.
ಏನ್ ತಗೊಂಡಿದ್ದೀರಾ ಸರ್ ತಾವು?
T shirt.
T shirts.
ಹಾಂ.
ಕ್ವಾಲಿಟಿ ಇದೆಯಾ?
ಚೆನ್ನಾಗಿದೆ ಕ್ವಾಲಿಟಿ.
ಕಲರ್ ಎಲ್ಲ?
ಚೆನ್ನಾಗಿದೆ.
ಓಕೆ, ಖುಷಿ ಆಯ್ತಾ?
ಹಾಂ, ಖುಷಿ.
ಚೆನ್ನಾಗಿದೆ ಸರ್, ನಾ ಫಸ್ಟ್ ಬಂದಿರೋ, ಚೆನ್ನಾಗಿದೆ ಚೆನ್ನಾಗಿದೆ.
ರೇಟ್ ಇವಾಗ ಪರ್ಚೇಸ್ ಮಾಡ್ತಾ ಇದ್ದೀನಿ ನಾನು.
ಪರವಾಗಿಲ್ಲ,
ಪರವಾಗಿಲ್ಲ ಅನಿಸ್ತಾ ಇದೆ.
ಕ್ವಾಲಿಟಿ
ಕ್ವಾಲಿಟಿ ಚೆನ್ನಾಗಿದೆ, ಚೆನ್ನಾಗಿದೆ.
ನಿಮ್ಗೇನು ಅನಿಸ್ತಾ ಇದೆ?
ಚೆನ್ನಾಗಿದೆ, ನನ್ಗೆ ತುಂಬ ಖುಷಿ ಆಗ್ತಿದೆ.
ನಿಮ್ದು ಯಾವ್ದಣ್ಣ?
ತಾಯ್ಲೂರು.
ಐನೂರ.
ಸಾವಿರ ರೂಪಾಯಿ ತಗೊಂಡು ಒಂದು ರೂಪಾಯಿ ಪೆಟ್ಟಿ ಕೊಟ್ಟು ಏನೋ ತಗೊಳ್ಳೋದು ತಗೊಳ್ಳಿ, ಒಂದು ರೂಪಾಯಿ ಒಂದು ಪೆಟ್ಟಿ ಕೊಡ್ತಾ ಇದೀವಿ. ಇವಾಗ ನಿಮ್ದು ಏಳ್ನೂರ ಇಪ್ಪತ್ತು ರೂಪಾಯಿ ಆಗಿದೆ. ಮತ್ತೆ ನೀವು ಇನ್ನೂರ ಎಲ್ಲ ಇನ್ನೂರ ಎಂಬತ್ತು ರೂಪಾಯಿ ತಗೊಂಡ್ರೆ ಸಾವಿರ ರೂಪಾಯಿ ಆಗುತ್ತೆ. ಆವಾಗ ನೀವು ಒಂದು ರೂಪಾಯಿ ಕೊಟ್ಟು ಪೆಟ್ಟಿ ಕೊಟ್ಟು ಹೊರಗಡೆ ಕೊಡ್ತಾ ಇದ್ದಾರೆ. ಎಷ್ಟು ಜನ ಕೊಟ್ಟರೆ ಅಷ್ಟು ಜನ ಕೊಡ್ತೀವಿ. ಅವ್ರು ಇವತ್ತು ನಾನು ಎರಡು ದಿನ ಅಂತ.
Sorry ass D J.
You can get some.
Madam, ಬಟ್ಟೆ ಎಲ್ಲ ಹೇಗಿದೆ ಮೇಡಮ್? ಚೆನ್ನಾಗಿದಾವ? ಮೇಡಮ್, ಬಟ್ಟೆ ಎಲ್ಲ ಹೇಗಿದೆ ಮೇಡಮ್? ಚೆನ್ನಾಗಿದಾವ? ಬಟ್ಟೆ ಎಲ್ಲ ಚೆನ್ನಾಗಿದೆಯಾ?
ఈరోజు Bombay holsel Mart ఓపెన్ అయింది. రెండు రోజులకు ఆఫర్ ఇచ్చిండారు. అందరూ వచ్చి సంతోషంగా తీసుకోవాల్సింది. ఇంకా కావ కావాలంటే ఏమంటే ఈ బ ఈడ హోల్సేల్ మార్కెట్లో బట్టలంతా అంత ఒరిజినల్గా బాగుంటుంది. మీకు ಯಾವ ఇది ఉండేలా క్వాలిటీ బాగుంటుంది. ఇంకోటి ఏమంటే చాలా తక్కువ రేట్లో సిక్తుంది. మీరు అన్ని జాగాలు విసారిస్తేను ఈ బాంబే హోల్సేల్ మార్కెట్లో వచ్చి మీరు తీస్తారంటే ఆ తక్కువ మీకు తెలుస్తుంది. మీకు బట్ట క్వాలిటీను ఉంటుంది, రేటును మీకు క్వాలిటీగా తక్కువగా సిక్తుంది. దానివల్ల మేము ఈ రోజు వచ్చి మేము ఇక్కడ పూజ చేయించి మేము ఇప్పుడు ఇక్కడ దానికి వచ్చినాం. మేము కృష్ణగిరికి వచ్చి ఈ బాంబే హోల్సేల్ మార్కెట్లో బట్టలు తీసుకుని పోతా ఉంటాం. అందు పెళ్ళిళ్ళకి సిక్తుంది, పూజలకు ఏం కావాలంటేనో బట్టలు ఇటు సిక్తుంది, అన్ని పూజలకును బట్టలు సిక్తుంది. ఏం పూజలు కావాలంటేనో అన్ని పంచలు వెరైటీగా ఉంటుంది, బట్టలు వెరైటీగా ఉంటుంది, పట్టు చీరలు వెరైటీగా ఉంటుంది. మీకు ఏం కావాలంటే అన్ని వెరైటీస్ ఇక్కడ ఉంటుంది. చిన్న పిల్లల నుంచి పెద్దవాళ్ళ వరకు అందరికీ ఉంటుంది.
ವಿಶೇಷ ಇದೆ ಆಫರ್
ఆఫర్ ఇచ్చిన్నాము, రెండు దినాలకు ఆఫర్ ఇచ్చిన్నాము, రెండు దినాలకు ఆఫర్ ఇచ్చిన్నాము. వెయ్యి రూపాయలకు పైన తీసే వాళ్ళకి రెండు రూపాయలు ఇచ్చి ఓ పెట్టికోట్ తీసుకోవాల్సింది. వెయ్యి రూపాయలకి ఇచ్చి రెండు వేలకి తీసే వాళ్ళకి రెండు రూపాయలు ఇచ్చి శారీ ఒకటి తీసుకోవాల్సింది.
మీకు ಖುಷಿ ಇದೆ ಸರ್?
మాకు సంతోషమైంది, క్వాలిటీ బాగుంటుంది, మాకు చాలా సంతోషమైంది.
ಎರಡು ರೂಪಾಯಿಗೆ ಸ್ಯಾರಿ ಸಿಕ್ಕಿದೆ, ಖುಷಿ ಆಗ್ತಾ ಇದೆಯಾ?
ఓ ಎರಡು రూపాయకి శారీ
ಬೇರೆಯವ್ರಿಗೆಲ್ಲ ಏನ್ ಹೇಳ್ತೀರಾ? ಬೇರೆ ಕಸ್ಟಮರ್ಗೆ ಬೇರೆ ಕಸ್ಟಮರ್ಗೆಲ್ಲ ಏನ್ ಹೇಳ್ತೀರಾ ಈ ಶಾಪ್ ಬಗ್ಗೆ? ಈ ಶಾಪ್ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ? ಆಫರ್ ಇದೆ, ಹೋಗಿ ತಗೊಳ್ಳಿ ಅಂತ ಹೇಳ್ತೀರಾ?
ಆಫರ್ ಇದೆ, ಕ್ವಾಲಿಟಿ ಚೆನ್ನಾಗಿದೆ. ಎಲ್ಲಿ?
ಸರ್ ಬಟ್ಟೆ ಹೇಗಿದೆ ಸರ್? ಖುಷಿ ಆಗ್ತಾ ಇದೆಯಾ? ಕ್ವಾಲಿಟಿ, ಕಲರ್ಸ್ ಓಕೆ. ಮೇಡಮ್ ಬಟ್ಟೆ ಎಲ್ಲ ಹೇಗಿದೆ ಮೇಡಮ್? ಚೆನ್ನಾಗಿದೆ. ಎಲ್ಲ ರೀತಿಯ ಏಜ್ವರೆಗೂ ಸಿಗ್ಬೋದಾ ಇಲ್ಲಿ? ಹಾಂ, ನಿಮ್ಗೇನು ಅನ್ಸ್ತದೆ ಈ ಶಾಪ್ ಓಪನ್ ಆಗಿರೋದಕ್ಕೆ? ಹಾಂ, ಆಫರ್ ಬಗ್ಗೆ ಗೊತ್ತಿದೆಯಾ? ಹಾಂ, ತಗೊಳ್ತಾ ಇದ್ದೀರಾ ಆಫರ್ ಏನಾದರೂ ತಗೊಳ್ಳೋದಕ್ಕೆ? ಓಕೆ, ತಗೊಂಡಿದ್ದೀರಾ? ಆಫರ್ ಸಿಕ್ಕಿದೆಯಾ? ಓಕೆ, ಖುಷಿ ಆಗ್ತದೆ ತಾನೆ? ಹಾಂ ಮೇಡಮ್ ನಮಸ್ತೆ. ಬಟ್ಟೆ ಎಲ್ಲ ಹೇಗಿದೆ ಮೇಡಮ್? ಹಾಂ, ಕ್ವಾಲಿಟಿ ಎಲ್ಲ ಹೇಗೆ ಅನಿಸ್ತದೆ? ಹಾಂ, ಏನೇನು ತೊಗೊತಾ ಇದ್ದೀರಾ ಮೇಡಮ್? ಮಕ್ಕಳಿಗ ಹೇಗೆ ನಿಮ್ಗ ಎಲ್ಲ ತಗೊತಾ ಇದ್ದೀರಾ? ಹಾಂ, ಕ್ವಾಲಿಟಿ ಬಗ್ಗೆ ಏನು ಅನಿಸ್ತದೆ? ಹಾಂ, ಆಫರ್ ಪಡ್ಕೊಳ್ತೀರಾ ತಾನೆ? ಆಫರ್ ಎರಡು ದಿವಸ ಇದೆ, ಆಫರ್ ತಗೊಳ್ತಾ ಇದ್ದೀರಾ? Very good. Madam ಕಸ್ಟಮರಾ ಬಟ್ಟೆ ತಗೊಂಡ್ರಾ? ಹೇಗಿದೆ ಮೇಡಮ್ ಬಟ್ಟೆ ಎಲ್ಲ? ಅಲ್ಲ ಬಟ್ಟೆ ಚೆನ್ನಾಗಿದೆ ಇಲ್ಲ ಹೇಳಿ ಕ್ವಾಲಿಟಿ? ಹಾಂ.
ನಮ್ಮ ಹೆಸರು ಅಶೋಕ್ ಕುಮಾರ್ ಅಂತ. ನಾವು ಈಗ ಹೊಸದಾಗಿ ಓಪನ್ ಆಗಿರೋ ಅಂಗಡಿ ನೋಡೋಣ ಅಂತ, ವಿಸಿಟ್ ಮಾಡೋಣ ಅಂತ ಬಂದಿದ್ದೀವಿ. ಈಗ ಬಂದು ನೋಡಿದ ಮೇಲೆ ತುಂಬಾ ಆ, ಚೆನ್ನಾಗಿದೆ. ರೇಟ್ಗಳು ಕೂಡ ಅಷ್ಟೊಂದು ಅಷ್ಟೊಂದು ಜಾಸ್ತಿ ಅಂತ ಕಾಣಿಸ್ತಾ ಇಲ್ಲ. ಮೀಡಿಯಮ್ ಆಗಿ ರೇಟ್ಗಳು ಇದೆ. ಅದಕ್ಕೆ ತಗ್ಗಟ್ಟಂಗೆ ಮೆಟೀರಿಯಲ್ಸು ಹಂಗೆ ಇದೆ, ಚೆನ್ನಾಗಿದೆ.
ಕ್ವಾಲಿಟಿ ಹೇಗೆ ಅನಿಸ್ತದೆ ಸರ್ ಬಟ್ಟೆ?
ಕ್ವಾಲಿಟಿ ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಕಲರ್
ಬಟ್ ಏನಂದ್ರೆ ಈ ಹಬ್ಬಗಳಿಗೆ ಒಳ್ಳೆ ಆಫರ್ ಅಂತ ಹೇಳ್ಬೋದಾಗಿದೆ.
ಹೆಣ್ಮಕ್ಳಿಗೆ ಆಫರ್ ಕೊಟ್ರೆ ಗಂಡು ಮಕ್ಳಿಗೆ ಕೇಳಲ್ವ ನೀವು?
ಈ ಗಂಡ್ ಮಕ್ಳಿಗೂ ಇದೆಯಲ್ಲ, ಗಂಡ್ ಮಕ್ಳಿಗೂ ಶರ್ಟ್ಸ್ ಎಲ್ಲ ಪ್ಯಾಂಟ್ಗಳೆಲ್ಲ ಬೇರೆ ಶೋರೂಮ್ಸ್ ಅಲ್ಲಿ ಹೋದ್ರೆ ಆ, ಎರಡ್ ಸಾವಿರ ಮೂರ್ ಸಾವಿರ ಕೇಳ್ತಾರೆ. ಇಲ್ಲಿ ಆ, ನಾನ್ ನಾಲ್ಕು ಸಾವಿರ ನಾನೂರ ಎಂಬತ್ತೊಂಬತ್ತು ಏನು ಹಾಕಿದ್ದಾರೆ. ಎಲ್ಲ ಫೈವ್ ಹಂಡ್ರೆಡ್ ರುಪೀಸ್ಗೆ ಒಳ್ಳೆ ಪ್ಯಾಂಟ್ಗಳು ಬರ್ತಾ ಇದೆ. ಮತ್ತೆ ಶರ್ಟ್ಸು ಅಷ್ಟೇ, ಹದಿನೆಂಟು ರುಪೀಸು, ಟೂ ನೈಂಟಿ ಆ ಥರ ಶರ್ಟ್ಸು ಇದೆ.
ಇಲ್ಲಿ ಕಸ್ಟಮರ್ ನೇರವಾಗಿ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ರೆ ಅದ್ರ ಬಗ್ಗೆ ಏನು ಅನಿಸ್ತದೆ ಸರ್?
ಇದು ಏಕಂದ್ರೆ ನಾವು ಬೇರೆ ತೋರಿಸ್ಬೇಕು ಅಂದ್ರೆ, ಅಂಗಡಿಯಲ್ಲಿ ತೋರಿಸ್ಬೇಕು ಅಂತ ಹೇಳಿದ್ರೆ ಅವರು ನಾಲ್ಕು ಐದು ಪೀಸ್ಗಳು ಎತ್ತಾಕ್ತಾರೆ, ಇಲ್ಲ ಒಂದು ಹತ್ತು ಪೀಸ್ ಹತ್ತು ಪೀಸ್ಗಳು ಎತ್ತಾಕ್ತಾರೆ.
ತೋರ್ಸಿದ್ ಮಾತ್ರ ನೋಡ್ಬೋದು.
ಹತ್ತು ಪೀಸ್ಗಳಲ್ಲಿ ನಾವು ಸೆಲೆಕ್ಟ್ ಮಾಡ ಸೆಲೆಕ್ಷನ್ ಮಾಡೋಕ್ಕಾಗಲ್ಲ. ಇಲ್ಲಾದ್ರೆ ಹ್ಯಾಂಗಿಂಗ್ ಹಾಕಿದ್ದಾರೆ, ಎಲ್ಲ ಶರ್ಟ್ಸು ಪ್ಯಾಂಟ್ಸ್ ಎಲ್ಲ ಹ್ಯಾಂಗಿಂಗ್ ಅಲ್ಲಿ ಇರುತ್ತೆ. ನಮ್ಗೆ ಯಾವ ಕಲರ್ಸ್ ಬೇಕೋ ಅದನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಈಸಿ ಆಗಿರುತ್ತೆ. ಮತ್ತೆ ನಮ್ಮ ಕ್ವಾಲಿಟಿನೂ ನೋಡ್ಕೋಬಹುದು, ಬಟ್ಟೆ ಕ್ವಾಲಿಟಿನೂ ನೋಡ್ಕೋಬಹುದು.
Bombay wholesale mart Bombay wholesale mart ಬಗ್ಗೆ ಬೇರೆ ಗ್ರಾಹಕರಿಗೆ ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈಗ ಬೇರೆ ಶೋರೂಮ್ಸ್ಗಿಂತ ಬಂದು ಇಲ್ಲಿ ತಗೊಳ್ಳೋದ್ರಿಂದ ಕಸ್ಟಮರ್ಗೂ ಒಳ್ಳೆ ಬೆನಿಫಿಟ್ ಇರುತ್ತೆ. ಯಾಕಂದ್ರೆ ಅವರು ಆಫರು ಕೊಡ್ತಾ ಇದಾರಂತೆ ಟೂ ಡೇಸ್ ಅಲ್ಲಿ. ಈ ಹಬ್ಬಗಳಿಗೆ, ಏ, ಮ- ಗಣೇಶನ ಹಬ್ಬಕ್ಕೆ ಮತ್ತೆ ಈ ವರಲಕ್ಷ್ಮಿ ಹಬ್ಬಕ್ಕೆ ಕೂಡ ಇದೆಲ್ಲ ಒಳ್ಳೆ ಆಫರ್ ಅಂತ ಹೇಳ್ಬೋದು.
ನಿಮ್ಗೆ ಖುಷಿ ಅನಿಸ್ತಾ ಇದೆಯಾ?
ನಮ್ಗೆ ಈಗ ಸೆಲೆಕ್ಟ್ ಮಾಡಕ್ ಬಂದಿದ್ದೀವಿ. ಇನ್ನ ಮಿಸ್ಸಸ್ ಅವ್ರನ್ನ ಮಕ್ಕಳನ್ನ ಎಲ್ಲ ಕರ್ಕೊಂಬಂದು ಅವ್ರಿಗೆ ಯಾವ್ಯಾವ ಸೆಲೆಕ್ಟ್ ಸೆಲೆಕ್ಷನ್ ಆಗುತ್ತೋ ತಗೊಂಡೋಗೋಕೆ ನಮಗೂ ಸ್ವಲ್ಪ ಅನುಕೂಲ ಆಗಿದೆ.
Okay sir, thank you. Okay sir.
ಇಂದು ಮುಳಬಾಗಿಲಿನಲ್ಲಿ ಮುತ್ಯಾಲಪೇಟೆ ರಸ್ತೆಯಲ್ಲಿ ಹೊಸದಾಗಿ ಬಾಂಬೆ ಬಟ್ಟೆ ಅಂಗಡಿ ಓಪನ್ನು ಸಮಾರಂಭ ಇಟ್ಕೊಂಡಿದ್ದೀವಿ. ಇಲ್ಲಿ ಅತಿ ಸಣ್ಣ ಬೆಲೆಯಿಂದ ಹಿಡಿದು ಹೆಚ್ಚಿನ ಬೆಲೆಯವರೆಗೂ ಮಕ್ಕಳಿಗಾಗಲಿ, ಹೆಣ್ಣು ಮಕ್ಕಳಿಗಾಗಲಿ, ಹಿರಿಯರಿಗಾಗಲಿ, ಪ್ರತಿಯೊಬ್ಬರಿಗೂ ಪ್ರತಿ ಚಿಕ್ಕ ಕಡಿಮೆ ಇಲ್ಲೂ ಎಪ್ಪತ್ತು ರೂಪಾಯಿಯಿಂದ ಹಿಡಿದು, ಚಿಕ್ಕ ಮಕ್ಕಳ ಬಟ್ಟೆಗಳು ಎಪ್ಪತ್ತು ರೂಪಾಯಿಂದ ಹಿಡಿದು ಹೆಣ್ಣು ಮಕ್ಕಳ ಸ್ತ್ರೀಯರಿಗೆ ಸಾವಿರದ ಏಳ್ನೂರು, ಏಳ್ನೂರ ಐವತ್ತುವರೆಗೂ. ಅದರಲ್ಲಿ ಸ್ಯಾರಿಗಳು ಪ್ರತ್ಯೇಕವಾಗಿ ಹೇಳ್ಬೇಕಂದ್ರೆ ಸ್ಯಾರಿಗಳು ಇನ್ನೂರು ರೂಪಾಯಿಯಿಂದ ಹಿಡಿದು ಐನೂರು ರೂಪಾಯಿ, ಆರುನೂರು ರೂಪಾಯಿ, ಆರುನೂರ ಎಪ್ಪತ್ತು, ಏಳ್ನೂರು, ಏಳ್ನೂರ ಎಪ್ಪತ್ತು, ಎಂಬತ್ತರಲ್ಲಿ ಎಲ್ಲ ಅಚ್ಚುಕಟ್ಟಾಗಿರೋ ಸ್ಯಾರಿಗಳೆಲ್ಲ ಸಿಗತ್ತೆ. ತಾವು ಬನ್ನಿ, ತಮ್ಮ ಜೊತೆಯವ್ರನ್ನೆಲ್ಲ ಕರೆತನ್ನಿ. ಒಳ್ಳೆಯ ಬಟ್ಟೆಗಳಿದ್ದಾವೆ. ಎಲ್ಲರಿಗೂ ಧನ್ಯವಾದಗಳು.
స్కాన్ చేస్తే సెన్సార్ స్కాన్ చేసిన వేసేదాన్ని అదన్నీ నీ ఎమ్మదంత కదా. రెండా ఇచ్చేయండి. ఇలా ఇలా కొంచెం లైన్ పంపి, వెనక్కి పంపినా నా వెనక్కి పంపినా వాళ్ళని. బిల్లు ఎత్తి ఇచ్చేసి చెప్పాను. ఎన్ని ఐటమ్ అంటే చెప్పిన
మొత్తం ఇరవై నాలుగు బిల్ ఎత్తిస్తున్నా.
ఎంత అమౌంట్?
మూడు వేల మున్నూట తొంభై. ఫోన్ పేనా?
అదే ఫోన్ పేనా?
బిల్ ఎత్తేస్తున్నా మామ.
అయితే అయితే
ఆడ కలెక్ట్ నీ కలెక్ట్ నీ కలెక్ట్ పోయి క్యూఆర్ కోడ్ వేయండి.
నువ్వు చేస్తే బిల్లు వస్తుంది. ఎన్ని ఇరవై నాలుగు ఐటమా? వేసింది వేసింది ఎట్లా వేస్తే కూడా రాదు. ఓకే, మూడు వేల మున్నూట తొంభై. పిల్లాడు ఏమది ఏమది పేరేందా పేరేందా? అది అయింది కదా. ఏం కావాలి చెప్పినా అన్నా అది వాళ్ళే పోవాలన్నా. అర్థమైందన్నా? మీరు అప్పుడే చేయాలా? నాకు అర్థమైంది. మళ్ళీ నేను బిల్లు అయిపోయింది కదా, మళ్ళీ వెళ్ళాలి. అదే మీరు అప్పుడే వెళ్తుండాల. సార్ తలపై పిల్లాడి.
వెయ్యి రూపాయలు చైర్మన్ నూట యాభై రూపాయలు లంగా వచ్చి ఆఫర్.
ಆಚೆ ಹೋಗ್ಬಿಡಿ, ಆಚೆ ಆಚೆ ಹೋಗಿ. ಇಲ್ಲ ಅಲ್ಲ, ಸೀರೆಗಳೆಲ್ಲ ಅಲ್ಲೊಬ್ರು ಇದಾರೆ ಕೊಡಿ, ಅವ್ರು ಕೊಡೋಣ. ಅದಕ್ಕೆ ಹೇಳಿದ್ ಹೊರಗಡೆ ಹೋದ್ರೆ ಎಲ್ರು ಒಂದೊಂದು ತಗೊಂಡು ಹೋಗ್ತಾರೆ. ಅಲ್ಲ, ಇಲ್ಲಿ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಒಂದ್ ಕೊಡಿ.